ಸ್ನೇಹಿತರೆ, ಬಹಳಷ್ಟು ಜನ ನನಗೆ ಅಗ್ನಿಹೋತ್ರದ ಬಗ್ಗೆ ತಿಳಿಸ್ಕೊಡ್ರಿ ಅಂತ ಪ್ರಶ್ನೆಯನ್ನು ಕೇಳಿರಿ. ಈಗ ಅಗ್ನಿಹೋತ್ರದ ಬಗ್ಗೆ ತಿಳಿಸ್ಕೊಡ್ತೇನೆ ಅಂತ. ಸಾಮಾನ್ಯವಾಗಿ ಬ್ರಾಹ್ಮಣರ ಮನೆಯಲ್ಲಿ ಮಾಡುವಂಥ ಈ ಅಗ್ನಿಹೋತ್ರಕ್ಕೆ ವೈಶ್ವದೇವ ಅಂಥೇಳಿ ಕರೀತಾರೆ. ಬ್ರಾಹ್ಮಣರು ನಿತ್ಯ ಮಾಡುವಂಥ ಕರ್ಮಗಳಲ್ಲಿ ಇದೊಂದು ಬಹಳಷ್ಟು ಮಹತ್ವ ಪಡೆದದ. ಯಾಕಂದರೆ ಜೀವೋ ಜೀವಸ್ಯ ಜೀವನಂ ಅಂತ ಒಂದು ಮಾತದ. ಅಂದರೆ ಒಂದು ಜೀವ ಬದುಕುವುದು ಇನ್ನೊಂದು ಜೀವದಿಂದ ಅಂಥೇಳಿ. ಉದಾಹರಣೆಗೆ ಇಲಿಯನ್ನು ಕೊಂದು ಬೆಕ್ಕು ಬದುಕ್ತದ, ಹಸುವನ್ನು ಹಾಲು ಕರೆದು ಮನುಷ್ಯ ಬದುಕ್ತಾನೆ. ಇಂತಹ ಅಂದರೆ ಇನ್ನೊಂದು ಪ್ರಾಣವನ್ನು ತೆಗೆದು ಮನುಷ್ಯ ತಾನು ಬದುಕ್ತಾನಲ್ಲ, ಅದಕ್ಕಾಗಿ ಆ ಪಾಪವನ್ನು ಕಳೆದುಕೊಳ್ಳಲಿಕ್ಕಾಗಿ ಈ ಉದಾಹರಣೆಗೆ ಬ್ರಾಹ್ಮಣರ ಮನೆಯಲ್ಲಿ ಯಾಕೆ ವೈಶ್ವದೇವ ಮಾಡ್ತಾರೆ? ನಾವು ಯಾವುದೂ ಪ್ರಾಣಿಗಳನ್ನು ಕೊಲ್ಲದೇ ಇದ್ದರೂ ಸಹ ನಿತ್ಯ ವೈಶ್ವದೇವ ಯಾಕೆ ಮಾಡ್ತೇವೆ ಅಂತಂದರೆ, ಸಸ್ಯಗಳಿಂದ ಧಾನ್ಯವನ್ನು ಕೀಳ್ತಾನೆ, ಅವುಗಳನ್ನು ಕತ್ತರಿಸ್ತಾನೆ, ಕಲ್ಲಿನಲ್ಲಿ ಅರಿತಾನೆ, ಬೆಂಕಿಯಲ್ಲಿ ಹುರಿತಾನೆ, ಬೇಯಿಸ್ತೇವೆ ಕಾಳುಗಳನ್ನು, ಸಸ್ಯಗಳನ್ನು ಕತ್ತರಿಸ್ತೇವೆ, ಬೇಯಿಸ್ತೇವೆ. ಈ ತರಕಾರಿ ಮುಂತಾದ ಎಲ್ಲ ಆಹಾರ ಪದಾರ್ಥಗಳಲ್ಲಿ ದೇವತಾ ಸಾನ್ನಿಧ್ಯದ, ಅವುಗಳನ್ನೆಲ್ಲ ಸುಡ್ತೇವೆ, ಹುರಿತೇವೆ, ಅರಿತೇವೆ. ಈ ರೀತಿ ಎಲ್ಲ ಇವೆಲ್ಲ ನಮಗೆ ಇದೊಂದು ಹಿಂಸೆ ಮಾಡಿದ ಹಾಗೇನೆ. ಒಂದು ಸಸ್ಯವನ್ನು ಕಟ್ ಮಾಡ್ಕೊಂಡು ಬರೋದು ಒಂದು ಹಿಂಸೆ ಮಾಡಿದ ಹಾಗೆ. ಯಾಕಂದರೆ ಆ ಸಸ್ಯ ಬೆಳೀತಾ ಇರುವಂಥ ಸಸ್ಯವನ್ನು ಕಟ್ ಮಾಡ್ಕೊಂಡು ಬರ್ತೇವೆ. ತರಕಾರಿ ಕಾಯಿ ಪಲ್ಯಗಳನ್ನು ಆ ಒಂದು ಗಿಡದಿಂದ ಬೇರ್ಪಡಿಸ್ತೇವೆ. ಇವೆಲ್ಲವೂ ಕೂಡ ಹಿಂಸೆ ಮಾಡಿದಂತೆ. ಅದಕ್ಕಾಗಿ ಈ ಅನಿವಾರ್ಯ, ಯಾಕಂದರೆ ಮನುಷ್ಯ ತಾನು ಬದುಕಬೇಕು ಅಂದರೆ ಈ ರೀತಿಯಾಗಿ ಆಹಾರ ಪದಾರ್ಥಗಳನ್ನ ಕಟ್ ಮಾಡಲೇಬೇಕಾಗ್ತದೆ. ಈ ರೀತಿಯಾಗಿ ಸುಡುವುದು, ಹುರಿಯುವುದು, ಅರೆಯುವುದು, ಕತ್ತರಿಸುವುದು, ಬೇಯಿಸುವುದು, ಇವು 5 ಹಿಂಸೆಗಳು. ಅದಕ್ಕಾಗಿ ಪಂಚಸೂನ ಅಂಥೇಳಿ ಕರೀತಾರೆ. ಮನುಷ್ಯ ಅಂದರೆ ಒಂದು ಬ್ರಾಹ್ಮಣರ ಮನೆಯಲ್ಲಿ ಪಂಚಸೂನ ಅಂಥೇಳಿ ಆ ಪಾಪವನ್ನು ಕಳೆದುಕೊಳ್ಳೋದಕ್ಕಾಗಿ ಇದನ್ನು ಶಾಸ್ತ್ರದಲ್ಲಿ ಹೇಳ್ತದ. ಕಂಡನಿ ಪೇಷಿಣಿ ಚೊಲ್ಲಿ ಜಲಕುಂಭ ಉಪಸ್ಕರಃ ಅಂಥೇಳಿ ಈ ಒಂದು ಪಂಚಸೂನಾ ದೋಷ ಪ್ರಾಯಶ್ಚಿತ್ತಕ್ಕಾಗಿ ವೈಶ್ವದೇವ ಅನ್ನುವಂಥ ಹೋಮವಿಧಿಯನ್ನು ನಿತ್ಯ ಯಾರು ಬ್ರಾಹ್ಮಣರ ಮನೆಯಲ್ಲಿ ಪೂಜಾ ಪುನಸ್ಕಾರ ಏನು ತ್ರಿಕಾಲ ಸಂಧ್ಯಾವಂದನೆ ಈ ರೀತಿಯಾಗಿ ನಡೆಸ್ಕೊಂಡು ಬಂದಾರೋ ಅವರ ಮನೆಯಲ್ಲಿ ನಿತ್ಯ ಈ ಹೋಮವನ್ನು ಮಾಡಿ ಅಲ್ಲಿ 12 ದೇವತೆಗಳನ್ನು, ವೈಶ್ವದೇವದಲ್ಲಿ 12 ದೇವತೆಗಳು ಬರ್ತಾರೆ. ಆ 12 ದೇವತೆಗಳ ಸ್ಮರಣೆಯನ್ನು ಮಾಡಿ ಅವರಿಗೆ ಆಹುತಿ ಕೊಡೋದು ಅಂತ ಹೇಳ್ತೀವಿ. ಕೆಲವರಿಗೆ ಬಲಿಯನ್ನು ಕೊಡ್ತಾರೆ, ಇನ್ನು ಕೆಲವರಿಗೆ ಆಹುತಿಯನ್ನು ಕೊಡ್ತಾರೆ. ಅಂದರೆ ನಾವು ಉಣ್ಣುವಂಥ ಆಹಾರ ಪ್ರಜಾಪತಿ ಸೃಷ್ಟವಾದದ್ದು, ಆತನ ಸೃಷ್ಟಿಯಿಂದ ಸಸ್ಯಗಳು ಲಭ್ಯವಾಗ್ತವೆ. ಮನುಷ್ಯನಿಗೆ ಸಸ್ಯಗಳು ಲಭ್ಯವಾಗಬೇಕು ಅಂದರೆ ಪ್ರಜಾಪತಿಯಿಂದ ಸೃಷ್ಟಿಸಿದ್ದು. ಈ ಸಸ್ಯಗಳು ಮೊಳಕೆ ಒಡೆದು ಬೆಳೆದದ್ದು ವನಸ್ಪತಿ ಸೋಮನಿಂದ.
ವನಸ್ಪತಿ ಸೋಮನ ಅನುಗ್ರಹದಿಂದ ಮೊಳಕೆ ಒಡಿತವೆ ಬೀಜಗಳು. ನಂತರ ಮಳೆ ಸುರಿಸಿ ಸಸ್ಯವನ್ನು ಪುಷ್ಟಿಗೊಳಿಸುವನು ಇಂದ್ರ ಅಗ್ನಿ ಅಂಥೇಳಿ. ಮುಂದೆ ಹೂ ಆಗಬೇಕು, ಮೊಗ್ಗಾಗಿ ಹೂವಾಗಿ ಅರಳಿ ಫಲವತ್ತಾಗಲಿಕ್ಕೆ ಅಗ್ನಿ ಸೋಮರದಿಂದ ಈ ಕಾರ್ಯ ನಡೀತದ. ಭೂಮಿ ಒಳಗಿರುವಂಥ ಗೆಡ್ಡೆ ಗೆಣಸು, ಭೂಮಿಯ ಮೇಲಿನ ಕಾಯಿ ಪಲ್ಯಗಳಿಗೆ ದ್ಯಾವ್ಯಾ ಪೃಥಿವಿಯರು ಅಂತಿರ್ತಾರೆ. ಅವರು ಅದಕ್ಕೆ ನಿಯಾಮಕರು. ಈ ಆಹಾರವನ್ನು ಬೇಯಿಸಿ ರುಚಿತ್ವವನ್ನು ನಮಗೆ ಕೊಡುವುದು ಅಗ್ನಿ ದೇವರು. ಅದಕ್ಕಾಗಿ ಈ ಆಹಾರದ ನಾವು ಮಾಡಿದಂಥ ನಿತ್ಯ ಒಂದು ಅನ್ನವನ್ನು ಮಾಡಿ ತುಪ್ಪವನ್ನು ಹಾಕಿ ಅದಕ್ಕೆ ನಿತ್ಯ ಅಗ್ನಿ ಕಾರ್ಯವನ್ನು ಮಾಡಿದಾಗ ಈ 12 ದೇವತೆಗಳನ್ನು ಸ್ಮರಣೆಯನ್ನು ಮಾಡ್ತೀವಿ. ಈ 12 ದೇವತೆ ಸ್ಮರಣೆಯಲ್ಲಿ ಕೊನೆಯಲ್ಲಿ ಬರುವಂಥವರು ನಾವು ತಿಂದ ಆಹಾರ ಆರೋಗ್ಯಪ್ರದವಾಗಿರಬೇಕು. ಅದಕ್ಕೆ ಧನ್ವಂತರಿ ಕಾರಣ. ತಿಂದ ಆಹಾರದಿಂದ ಇಂದ್ರಶಕ್ತಿಯನ್ನು ಪಡೆಯುವುದು ಇಂದ್ರನಿಂದ. ಈ ಆಹಾರ ಸೃಷ್ಟಿಕ್ರಿಯೆ ಮೂಲ ಬ್ರಹ್ಮ ಪ್ರಜಾಪತಿದ್ದು. ಅದಕ್ಕಾಗಿ ಇಷ್ಟೂ ದೇವತೆಗಳ ಸ್ಮರಣೆಯನ್ನು ಮಾಡಿ ದೇವತೆಗಳಿಗೆ ಆಹುತಿಯನ್ನು ಕೊಡ್ತೇವೆ, ಅಗ್ನಿಯನ್ನು ಹೊತ್ತಿಸ್ತೇವೆ. ಅಗ್ನಿ ಪಾತ್ರೆಯೇ ಇರ್ತದೆ. ಆ ಅಗ್ನಿ ಪಾತ್ರೆಯನ್ನು ನಿತ್ಯ ಹೊತ್ತಿಸಿ ಅದರಲ್ಲಿ ಅಗ್ನಿಯನ್ನು ಆಹ್ವಾನ ಮಾಡಿಕೊಂಡು ಅದರಲ್ಲಿ ಕೆಲವು ಮಂತ್ರಗಳವ, ಕೆಲವು ರೀತಿ ಪದ್ಧತಿಗಳವ. ಆ ಎಲ್ಲ ಪದ್ಧತಿಯಿಂದ ಅಂದರೆ ಮಡಿಯಿಂದ ಅಡುಗೆಯನ್ನು ಮಾಡ್ತೇವೆ. ಮುಟ್ಟು ಮೈಲ್ಗೆ ಸರಿಯಾಗಿ ಪಾಲಿಸಬೇಕು. 3 ದಿವಸ ಮುಟ್ಟಾದಾಗ ಮಾತನ್ನು ಆಡಬಾರ್ದು. ಹೆಣ್ಮಕ್ಳು ಅಡುಗೆ ದೇವರ ಪೂಜೆಗೆ ಕೂತಾಗ ಅಥವಾ ಮಡಿಲೆ ಅಡುಗೆ ಮಾಡ್ಲಿಕ್ಕತ್ತವ್ರಿಗೆ ನಾವು ನೆರಳನ್ನು ಹಾಕಬಾರ್ದು. ಹೀಗಾಗಿ 3 ದಿವಸ ಮುಟ್ಟನ್ನು ಪಾಲಿಸ್ತೇವೆ. ಮಡಿಯಿಂದ ನಿತ್ಯ ಮಡಿಯಿಂದ ಬಟ್ಟೆಯನ್ನು ಹಾಕ್ಕೊಂಡಿರ್ತೇವೆ. ಆ ಮಡಿಯಿಂದ ಬಂದು ಅಡುಗೆಯನ್ನು ಮಾಡಿ, ಮಡಿಯಿಂದ ಅಡುಗೆಯನ್ನು ಮಾಡಿ ಆ ಏನು ಅಗ್ನಿಯಲ್ಲಿ ಆಹುತಿಯನ್ನು ಕೊಡಬೇಕಾಗ್ತದೆ. ಕೆಲವೊಂದು ವಿಷ್ಣು ಮಂತ್ರಗಳವ, ಸರ್ವಕರ್ತನಾದಂಥ ವಿಷ್ಣುವಿಗೆ ಆತನ ಸ್ಮರಣೆಯನ್ನು ಮಾಡಿ ಕೆಲವು ಮಂತ್ರಗಳಿಂದ ಅಜ್ಜಾಹುತಿ ಅಂತ ಹೇಳ್ತೀವಿ. ಅಂದರೆ ತುಪ್ಪವನ್ನು ಹಾಕಿ ಆಹುತಿಯನ್ನು ಕೊಡ್ತಾರೆ. ಕೆಲವು ದೇವತೆಗಳಿಗೆ ಬಲಿಹರಣ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ದೇವಬಲಿ, ಭೂತಬಲಿ, ಪಿತೃಗಳಿಗೆ ಬಲಿಯನ್ನು ಕೊಡಬೇಕಾಗ್ತದೆ. ನಿತ್ಯ ಮಾಡೋದ್ರಿಂದ ದೇವರು ನಾವು ಕೊಟ್ಟಂಥ ದೇವಬಲಿಯಿಂದ ದೇವತೆಗಳು ತೃಪ್ತರಾಗ್ತಾರಂತೆ. ಭೂತಬಲಿ ದೈವ ಕಾರ್ಯಗಳಿಗೆ ಸಹಾಯವಾಗಿ ನಿಂತಂಥ ಭೂತಬಲಿ, ನಂತರ ಪಿತೃಗಳಿಗೆ ಬಲಿ. ಪಿತೃಗಳಿಗೆ ಬಲಿ ಅಂದರೆ ನಿತ್ಯ ನಾವು ಪಿತೃಗಳಿಗೆ ಬಲಿಯನ್ನು ಕೊಡೋದ್ರಿಂದ ನಮ್ಮ ಒಂದು ಪಿತೃಗಳು ತೃಪ್ತರಾಗ್ತಾರಂತೆ. ಯಾಕಂದರೆ ಅವರ ಉಪಕಾರಣೆ ಸ್ಮರಣೆಗಾಗಿ ನಾವು ಕೊಡಬೇಕು. ಅವರು ನಮ್ಮನ್ನು ಹುಟ್ಟಿಸದೇ ಇದ್ದರೆ ನಾವು ಇವತ್ತಿನ ದಿವಸ ಈ ರೀತಿಯಾಗಿ ಬದುಕಲಿಕ್ಕೆ ಸಾಧ್ಯನೇ ಇರ್ತಿರಲಿಲ್ಲ. ಅದಕ್ಕಾಗಿ ನಮ್ಮನ್ನು ಈ ಭೂಮಿಗೆ ತಂದು ಬೆಳೆಸಿ ದೊಡ್ಡವರನ್ನಾಗಿ ಮಾಡಿ ನಮ್ಮ ರಕ್ಷಣೆಯನ್ನು ಮಾಡಿದಂಥ ಪಿತೃಗಳಿಗೆ ಸ್ಮರಣೆಗಾಗಿ ಪಿತೃಬಲಿ ಅಂತ ಹೇಳ್ತೇವೆ. ಇನ್ನು ಈ ಏನು ವೈಶ್ವದೇವ ಮಾಡಿ ಅಗ್ನಿಯರಿಗೆ ಅಗ್ನಿ ಒಳಗೆ ಹಾಕುವುದಕ್ಕೆ ಆಹುತಿ ಅಂತ ಹೇಳ್ತೇವೆ. ಇನ್ನು ನೆಲದ ಮೇಲೆ ಅಂದರೆ ಒಂದು ಎಲೆಯನ್ನು ಇಟ್ಟು ಅದರ ಮೇಲೆ ಪಿಂಡವನ್ನು ಇಡೋದಕ್ಕೆ ಬಲಿಹರಣ ಅಂತ ಹೇಳ್ತೇವೆ. ಅಂದರೆ ಅಗ್ನಿ ರೂಪದಲ್ಲಿ ಮತ್ತು ಬಲಿ ರೂಪದಲ್ಲಿ ಎರಡೂ ರೂಪದಲ್ಲಿ ದೇವತೆಗಳಿಗೆ ಮುಟ್ಟುವಂಥ ಈ ಒಂದು ಪ್ರಕ್ರಿಯೆಗೆ ವೈಶ್ವದೇವ ಅಂಥೇಳಿ. ಅಂದರೆ ನಾವು ಮಾಡಿದಂಥ ಸಸ್ಯಗಳಿಗೆ ಏನು ದೋಷ ಪರಿಹಾರಕ್ಕಾಗಿ ಏನು ಮಾಡ್ತೇವಲ್ಲ, ಇದನ್ನು ವೈಶ್ವದೇವ ಮಾಡೋದ್ರಿಂದ ನಮ್ಮ ದೋಷಗಳೆಲ್ಲವೂ ಪರಿಹಾರ ಆಗ್ತದೆ ಅಂಥೇಳಿ. ಈಗ ಇದನ್ನು ಮಾಡಬೇಕು ಅಂದರೆ ನಾವು ಸರಿಯಾಗಿ ನಿತ್ಯ ಮನೆಯಲ್ಲಿ ದೇವತಾ ಕಾರ್ಯಗಳು, ಮಡಿ ಮೈಲಿಗೆ ಪೂಜೆ ಪುನಸ್ಕಾರಗಳು ಆಗ್ತಾ ಇರಬೇಕು. ಮುಟ್ಟು ಮೈಲಿಗೆ ಪಾಲಿಸ್ಬೇಕಾಗ್ತದೆ. ಮುಟ್ಟಾದ ಹೆಣ್ಮಕ್ಳು ಮನೆಯಲ್ಲಿ ಅಡುಗೆ ಎಲ್ಲ ಅಥವಾ ಅಡುಗೆ ಮನೆಯೆಲ್ಲ ಕಡೆ ಓಡಾಡೋದಾಗಲಿ ಎಲ್ಲ ಕಡೆ ಮುಟ್ಟೋದಾಗಲಿ ಮಾಡಬಾರ್ದು. ಇನ್ನು ಈ ವೈಶ್ವದೇವನ್ನ ಮನೆಯಲ್ಲಿ ಗಂಡಸರೇ ಮಾಡ್ತಾರೆ, ಹೆಂಗಸರೇ ಮಾಡಲಿಕ್ಕೆ ಬರುವುದಿಲ್ಲ. ಗಂಡಸರು ಅದರದ್ದೇ ಆದ ಕೆಲವೊಂದು ಮಂತ್ರಗಳವ, ವಿಧಿವಿಧಾನಗಳವ, ಅದನ್ನು ಅವರೇ ಮಾಡಬೇಕಾಗ್ತದೆ. ಹೆಣ್ಮಕ್ಳಿಗೆ ಮಾಡಲಿಕ್ಕೆ ಅಧಿಕಾರ ಇರುವುದಿಲ್ಲ. ಅದಕ್ಕಾಗಿ ನಾವು ಅಡುಗೆಯನ್ನು ಮಾಡಿ ಮಡಿಯಿಂದ ಎಲ್ಲವನ್ನು ಅವರಿಗೆ ತಯಾರಿ ಮಾಡಿ ಕೊಡಬೇಕು. ಅವರು ಆ ಕ್ರಿಯೆಯನ್ನು ಮಾಡ್ತಾರೆ. ಇದಕ್ಕಾಗಿ ಬಹಳಷ್ಟು ಮಂದಿ ಯಾರು ಮುಟ್ಟು ಮೈಲಿಗೆಯನ್ನು ಪಾಲಿಸ್ತಿರೋ, ನಿತ್ಯ ದೇವತಾ ಕಾರ್ಯಗಳನ್ನು ಪೂಜೆ ಪುನಸ್ಕಾರಗಳನ್ನ ಮಾಡ್ತಿರೋ, ನೀವು ಬೇಕಾದರೆ ಮನೆಯಲ್ಲಿ ನಿಮ್ಮ ಗಂಡಸರಿಂದ ಅವರು 3 ಹೊತ್ತು ಸಂಧ್ಯಾ ವಂದನೆಯನ್ನು ಮಾಡ್ತಿರಬೇಕು. ಸರಿಯಾಗಿ ಹೊರಗಡೆ ಏನು ತಿನ್ನಬಾರ್ದು. ಈ ರೀತಿಯನ್ನು ಎಲ್ಲ ನಿಯಮಗಳನ್ನು ಸರಿಯಾಗಿ ಪಾಲಿಸಿ ಮನೆಯಲ್ಲಿ ವೈಶ್ವದೇವವನ್ನು ಮಾಡ್ಕೋತಾ ಇದ್ದರೆ ನಿಮ್ಮ ಮನೆಯಲ್ಲಿ ಯಾವತ್ತೂ ದಾರಿದ್ರ್ಯ ಆಗಿರ್ಬೋದು ಅಥವಾ ಯಾವುದೇ ದೋಷಗಳಾಗುವುದು ಯಾವುದೂ ಇರುವುದಿಲ್ಲ. ಯಾರ ಮನೆಯಲ್ಲಿ ವೈಶ್ವದೇವ ನಿತ್ಯ ಮಾಡ್ತಿರ್ತಾರೋ ಅಂಥವ್ರ ಮನೆಯಲ್ಲಿ ಆರೋಗ್ಯ, ಸಂತೋಷ, ತೃಪ್ತಿ ಎಲ್ಲವೂ ಇರ್ತದೆ. ಮಹಾಲಕ್ಷ್ಮಿ ಯಾವಾಗಲೂ ಸಂತೋಷದಿಂದ ನೆಲೆಸ್ತಾಳಂತೆ. ಅದಕ್ಕಾಗಿ ಈ ವೈಶ್ವದೇವ ಅನ್ನೋದು ನಾನು ಹೆಚ್ಚಾಗಿ ಬ್ರಾಹ್ಮಣರ ಮನೆಯಲ್ಲಿ ನೋಡಿದ್ದನ್ನು, ಅಂದರೆ ನಾವು ಆಚರಣೆ ಮಾಡುವುದನ್ನು ಮಾತ್ರ ನನಗೆ ಗೊತ್ತು. ಬೇರೆ ವಿಷಯದಲ್ಲಿ ನನಗೆ ಈ ಅಗ್ನಿಹೋತ್ರ ಅಂದರೆ ಏನೂ ಗೊತ್ತಿಲ್ಲ. ಯಾಕಂದರೆ ಈ ರೀತಿಯಾಗಿ ವೈಶ್ವದೇವದ ಬಗ್ಗೆ ಎಷ್ಟು ನನಗೆ ಜ್ಞಾನ ಅದನೋ, ಎಷ್ಟು ನಾನು ನೋಡಿದ್ದೋ ಮನೆಯಲ್ಲಿ ಮಾಡಿದ್ದನ್ನು ನಿಮಗೆ ತಿಳಿಸಿ ಹೇಳೇನಿ. ಈ ರೀತಿಯಾಗಿ ಮತ್ತೆ ಕೆಲವು ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದೆ ಕೊಡ್ತಾ ಹೋಗ್ತೀನಿ. ಮುಂದೆ ಮತ್ತೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.